ನನ್ನ ಕಿಚನಲ್ಲಿ ಈ ಎರಡು ಐಟಮ್ಸ್ ಬಂದಮೇಲೆ ನನ್ನ ಲೈಫ್ ಅಂತೂ ತುಂಬ ಈಸಿಯಾಗಿದೆ, ಸ್ವಲ್ಪ ಆರಾಮಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಹೆಕ್ಟಿಕ್ ಆಗಿರುತ್ತೆ, ಈಗೆಲ್ಲ ಆಫೀಸಿಗೆ ಹೋಗೋದು, ಮಕ್ಕಳು ಸ್ಕೂಲಿಗೆ ಹೋಗೋದು, ಆ ಥರ ಎಲ್ಲ. ಸೊ ತಿಂಡಿ ಮಾಡೋದು, ಅವಳಿಗೆ ರೆಡಿ ಮಾಡೋದು ಎಲ್ಲ ಗಡಿಬಿಡಿ ಆಗೋದು. ಬಟ್ ಈ ಸ್ಟವ್ ಬಂದಮೇಲಂತೂ ತುಂಬ ಆರಾಮಾಗಿದೆ. ಯಾಕಂದರೆ ಇದರಲ್ಲಿ ತುಂಬ ಒಳ್ಳೆ ಫೀಚರ್ಸ್ ಇದ್ದಾವೆ. ಆಟೋ ಇಗ್ನಿಷನ್ ಇದೆ, ಮತ್ತು ಹೈಬ್ರಿಡ್ ಫಂಕ್ಷನಾಲಿಟಿ ಇರೋದ್ರಿಂದ ಇದನ್ನು ಕುಕ್ ಟಾಪ್ ಮತ್ತು ಹಾಬಾಗಿ ಯೂಸ್ ಮಾಡ್ಕೋಬೋದು. ಅಂದರೆ ಪದೇ ಪದೇ ಟ್ರಾನ್ಸ್ಫರ್ ಆಗ್ತಿರ್ತೀವಿ ಅಂದರೆ ಕುಕ್ ಟಾಪ್ ಥರ ಯೂಸ್ ಮಾಡ್ಕೋಬೋದು, ಇಲ್ಲ ಪರ್ಮನೆಂಟ್ ಮನೆ ಅಂತ ಅಂದರೆ ಅದನ್ನು ಹಾಬಾಗಿ ಕೂರಿಸ್ಕೋಬೋದು. ಹಾಗೆ ಕಿಚನಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಈ ಬಿಯಾಂಡ್ ಅಪ್ಲಯನ್ಸಸ್ ಚಿಮ್ನಿ ತಗೋಬೇಕು. ಇದರಲ್ಲಿ ಬ್ಲೂಟೂತ್ ಇರೋದ್ರಿಂದ ನಮಗೆ ಇಷ್ಟ ಬಂದಿದ್ದ ಪ್ಲೇ ಲಿಸ್ಟ್ನ ನಾವು ಪ್ಲೇ ಮಾಡ್ಕೊಂಡು ಹಾಡು ಕೇಳ್ಕೊಂಡು ಆರಾಮಾಗಿ ಅಡುಗೆ ಎಲ್ಲ ಮಾಡ್ಕೋಬೋದು. ಇಲ್ಲ ಅದು ಬೋರ್ ಆಯಿತು ಅಂದರೆ ಪಾಡ್ಕಾಸ್ಟ್ಗಳು ಕೇಳ್ಕೊಬೋದು. ಅದು ಬೇಡ ಅಂದರೆ FM option ಕೂಡ ಇದೆ. ಸೊ ನಮಗೆ ಇಷ್ಟ ಬಂದಿರೋ FM station play ಮಾಡ್ಕೊಂಡು ನಾವೆಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೋಬೋದು. ನಾನು ಮೊದಲೇ ಹೇಳ್ದಾಗೆ ಇದರಲ್ಲಿ ಆಟೋ ಇಗ್ನಿಷನ್ ಫೀಚರ್ ಇರೋದ್ರಿಂದ ಜಸ್ಟ್ ಒಂದು ನಾಬ್ ತಿರುಗಿಸಿದ್ರೆ ಆಯಿತು, ಸ್ಟವ್ ಆನ್ ಆಗುತ್ತೆ. ಲೈಟರ್ ಇರಬೇಕು, ಮ್ಯಾಚ್ ಬಾಕ್ಸ್ ಇರಬೇಕು, ಆ ಥರ ಏನು ಬೇಡ. ಇನ್ನೊಂದು ಒಳ್ಳೆ ಫೀಚರ್ ಅಂದರೆ ಇದು ಟೈಮ್ ಸೆಟ್ ಮಾಡೋದು. ಇದರಲ್ಲಿ ನಾವು ಎಷ್ಟು ನಿಮಿಷ ಬೇಕು ಅಷ್ಟು ಟೈಮ್ ಸೆಟ್ ಮಾಡಿಬಿಟ್ರೆ ಅದೇ ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡುತ್ತೆ. ಸೊ ಟೈಮ್ ಸೆಟ್ ಮಾಡಿಬಿಟ್ರೆ ನಾವು ಬೇರೆ ಕೆಲಸನೂ ಮಾಡ್ಕೋಬೋದು, ಗ್ಯಾಸ್ ಮುಂದೆ ನಿಲ್ಲಬೇಕು ಅನ್ನೋ ಅವಶ್ಯಕತೆಯೂ ಕೂಡ ಇರೋದ್ರಿಲ್ಲ. ಏನಾದರೂ ಮಿಸ್ ಆಗಿ ಗಾಳಿಗೂ ಏನಕ್ಕೂ ಗ್ಯಾಸ್ ಆಫ್ ಆದರೆ ಅದೇ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ, ಗ್ಯಾಸ್ ಏನೂ ಲೀಕ್ ಆಗಲ್ಲ. ಸೊ ಸೇಫ್ಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಇವಾಗಂತೂ ಮಲ್ಟಿ ಟಾಸ್ಕಿಂಗ್ ಮಾಡೋದು ತುಂಬಾ ಈಸಿ ಆಗೋಗಿದೆ. ಈ ಸ್ಟವಲ್ಲಿ ಇಷ್ಟು ಒಳ್ಳೆ ಒಳ್ಳೆ ಫೀಚರ್ಸ್ ಇರೋದ್ರಿಂದ ನನ್ನ ಅಡುಗೆಗಳು ಬೇಗ ಆಗುತ್ತೆ. ಅದ್ರ ಮುಂದೆನೇ ನಿಂತಿರ್ಬೇಕಂತ ಎಲ್ಲ ಎಲ್ಲ ಮಾಡಿಟ್ಟು ಬೇರೆ ಕೆಲಸನೂ ಮಾಡ್ತೀನಿ ಅದ್ರ ಜೊತೆಗೇನೆ. ಹಾಗೆ ಚಿಮ್ನಿಯಲ್ಲೂ ಸಾಂಗ್ಸ್ ಪ್ಲೇ ಮಾಡ್ಕೊಂಡು ನಾನು ನನ್ನ ಮಗಳು ಡ್ಯಾನ್ಸ್ ಕೂಡ ಮಾಡ್ತಾ ಇರ್ತೀವಿ. ಚಿಕ್ಕ ಮಕ್ಕಳು ಇರೋ ಮನೇಲಂತೂ ಮಕ್ಕಳನ್ನ ನೋಡ್ತಾನೆ ಇರಬೇಕು. ಒಂದು ಸೆಕೆಂಡ್ ಮಿಸ್ ಆದ್ರೂ ಅವ್ರು ಅಷ್ಟರಲ್ಲೇ ಏನೋ ಒಂದು ಕಿತಾಪತಿ ಮಾಡಿ ಬಂದಿರ್ತಾರೆ. ಅಡುಗೆ ಮಾಡ್ತಾ ಎಲ್ಲ ನೋಡೋಕ್ಕಾಗಲ್ಲ, ಆ ಥರ ಆಗ್ತಾಯಿತ್ತು. ಏನಾದರೂ ಒಂದು ಕೇಡಿ ಮಾಡೋಳು ನನ್ನ ಮಗಳು. ಇವಾಗಂತೂ ನನ್ನ ಜೊತೆಗೆ ಕೂರಿಸ್ಕೊಂಡೆ ಅವಳಿಗೆ ಸ್ವಲ್ಪ ಎಂಟರ್ಟೈನ್ ಮಾಡ್ಕೊಂಡು, ಇಲ್ಲ ಹಾಡು, ಇಲ್ಲಾಂದರೆ ಏನಾದರೂ ಒಂದು ಶ್ಲೋಕನೋ, ಇಲ್ಲ ಅವ್ರಿಗೊಂದು ಮಕ್ಳದ್ದು ಏನಾದರೂ ಹಾಕಿ ಕೂರಿಸ್ತೀನಿ. ನಾನು ಅಡುಗೆ ಆಗೋ ತನಕ ಸ್ವಲ್ಪ ಅಲ್ಲೇ ಎಂಗೇಜ್ ಮಾಡ್ಕೊಂಡು ಆಮೇಲೆ ಅವಳಿಗೆ ಬೇರೆ ಕಡೆ ಆಟ ಆಡ್ಸೋಕ್ಕೆ ಇಲ್ಲ ಏನಾದರೂ ಬೇರೆ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಅವಳಿಗೆ ನೋಡ್ಕೊಳಕ್ಕೂ ನಂಗೆ ಮ್ಯಾನೇಜ್ ಮಾಡೋಕ್ಕೆ ಈಗ ಸ್ವಲ್ಪ ಸುಲಭ ಆಗಿದೆ. ಮತ್ತು ಈ ಚಿಮ್ನಿದು ಇನ್ನೊಂದು ಸ್ಪೆಷಲ್ ಫೀಚರ್ ಅಂದರೆ ವಿಷಲ್ ಕೌಂಟರು. ನಾವು ಈ ಕುಕ್ಕರ್ ಇಟ್ಟು ಎಷ್ಟು ವಿಷಲ್ ಹೋಯಿತು ಅಂತ ಮರ್ತೋಗ್ತಿರ್ತೀವಿ ಪದೇ ಪದೇ. ಅಂದರೆ ನಾವು ಅಲ್ಲಿ ಸೆಟ್ ಮಾಡಿಬಿಟ್ರೆ ಆಯಿತು, ಅಷ್ಟು ವಿಷಲ್ ಆದಮೇಲೆ ಅದೇ ನೋಟಿಫೈ ಮಾಡುತ್ತೆ, ನಾವು ಅವಾಗ ಬಂದು ಆಫ್ ಮಾಡಿಬಿಡ್ಬೋದು. ಹಾಗೆ ಇದು ಫಿಲ್ಟರ್ಲೆಸ್ ಆಟೋ ಕ್ಲೀನ್ ಚಿಮ್ನಿ ಆಗಿರೋದ್ರಿಂದ ಒಂದು ಬಟನ್ ಒತ್ತಿದ್ರೆ ಆಯಿತು, ಅದೇ ಆಟೋ ಕ್ಲೀನ್ ಆಗುತ್ತೆ. ನಾವು ಪದೇ ಪದೇ ಕ್ಲೀನ್ ಮಾಡ್ತಿರ್ಬೇಕು ಅಂತಿಲ್ಲ. ತುಂಬ ಲೋ ಮೇಂಟೆನೆನ್ಸು, ಆರಾಮಾಗಿ ನಾವು ಒಂದ್ಸತಿ ಒರೆಸ್ಕೊಂಡ್ರೆ ಆಯಿತು. ಸೊ ಚಿಮ್ನಿ ಆನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆನಲ್ಲಿ ಇರಲಿ, ಆಮೇಲೆ ಆಫ್ ಮಾಡೋಣ ಅಂದ್ಕೊಂಡು ಒಂದ್ಸತಿ ಮರ್ತೋಗ್ತೀವಿ ಅಂದರೆ ಡಿಲೇ ಟೈಮರ್ ಆಪ್ಷನ್ ಚೂಸ್ ಮಾಡಿದ್ರೆ ಆರಾಮಾಗಿ ನಾವು ಟೈಮ್ ಸೆಟ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಟು ಅದೇ ಆಫ್ ಆಗುತ್ತೆ. ಸಕ್ಷನ್ ಪವರ್ ಕೂಡ ತುಂಬ ಚೆನ್ನಾಗಿದೆ. 1500 CMH ಇರೋದ್ರಿಂದ ಎಲ್ಲ ಹೊಗೆ ಸ್ಮೆಲ್ ಎಲ್ಲನೂ ಚೆನ್ನಾಗಿ ಎಳ್ಕೊಳುತ್ತೆ. ಒಟ್ನಲ್ಲಿ ನನಗೆ ಈ ಎರಡು ಪ್ರಾಡಕ್ಟ್ ನನ್ನ ಕಿಚನಲ್ಲಿ ಆ್ಯಡ್ ಆದಮೇಲಂತೂ ನನ್ನ ಲೈಫ್ ನಿಜವಾಗ್ಲೂ ಈಸಿ ಆಗಿದೆ. ಆ್ಯಂಡ್ ನೋಡೋಕ್ಕೂ ಕೂಡ ಲುಕ್ ವೈಸ್ ತುಂಬ ಚೆನ್ನಾಗಿದೆ, ಸ್ಟೈಲಿಶ್ ಆಗಿದೆ. ಸ್ಟೌವಲ್ಲಿ ಟಫನ್ ಗ್ಲಾಸ್ ಯೂಸ್ ಮಾಡಿದ್ದಾರೆ, ಸೊ ಕಿಚನಲ್ಲಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ಸೊ ಯಾರೆಲ್ಲ ಕಿಚನ್ಗೆ ಹೊಸ ಚಿಮ್ನಿ ಇಲ್ಲ ಸ್ಟವ್ ತೊಗೋಬೇಕಂತ ಇದ್ದೀರಾ, ಇಲ್ಲ ಕಿಚನ್ ಅಪ್ಗ್ರೇಡ್ ಮಾಡಬೇಕಂತ ಇದ್ದೀರಾ ಅಂದರೆ Beyond Appliances must try. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಯೂಸ್ ಮಾಡಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಬಾಯ್.